ಮಧ್ಯರಾತ್ರಿ ಮಳೆಯ ಗುಡುಗು ನಡುವೆ ಅವಳು ನನ್ನ ಹತ್ತಿರ ಮಲಗಿದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಮತ್ತು ಆಳವಾದ ಲೌನತೆ ಇತ್ತು. ನಾನು ಎದ್ದು ಹೋಗಬೇಕಿತ್ತೇನು? ಇಲ್ಲ, ಆಕೆಯ ಮೌನವೇ ನನ್ನ ಹೃದಯ ತೋಡಿದಿತ್ತೆ. ಈ ಕತೆ ಒಮ್ಮೆ ತಾಳ್ಮೆಯಿಂದ ಕೇಳಿ, ಅಳುವಿನ ಮಧ್ಯೆ ಬೆವರು ಬೆರೆತು ಹೋದ ಆ ಕ್ಷಣವರೆಗೆ. ಮಳೆ ಚಿಮುಕುತ್ತಿದ್ದ ಮಡಿಲಿನಲ್ಲಿ ನಾನು ಮನೆಯ ಹಿಂಭಾಗದ ಕೊಠಡಿಯಲ್ಲಿ ಕಿಟಕಿ ಬದಿಯ ಚೌಕಟ್ಟು ಹತ್ತಿ ಹೊರ ನೋಡಿ ನಿಂತಿದ್ದೆ. ಅತ್ತಿಗೆಯ ತಂಗಿ ಅನುಷಾ ಈ ಮಧ್ಯೆ ನಮ್ಮ ಮನೆಯಲ್ಲಿ ಇದ್ದಳು. ಅವಳು ಇಲ್ಲಿಗೆ ಎರಡು ದಿನದ ಹಿಂದಷ್ಟೇ ಬಂದಳು. ಕಾರಣ, ಅತ್ತಿಗೆ ಊರಿಗೆ ಹೋಗಿದ್ದರಿಂದ ಈಕೆಯೊಡನೆ ಅಲ್ಪ ಕಾಲ ಕಳೆಯಬೇಕೆಂಬ ನಿರ್ಧಾರವಂತೆ. ಆದರೆ ಆಕೆ ಬಂದ ದಿನದಿಂದಲೇ ನನಗೆ ಏನೋ ಬೇರೆ ರೀತಿಯ ತೀವ್ರತೆ ತೋರುವಂತಾಗಿತ್ತು. ಅನುಷಾ ನನಗಿಂತ ಎರಡು ವರ್ಷ ಕಿರಿಯಳಾಗಿದ್ದರೂ ಅವಳ ಮನಸ್ಸು ತುಂಬಾ ನವಿರಾದುದು. ನನ್ನ ಮದುವೆಗೆ ಬರಬೇಕಾಗಿದ್ದರೂ ಆಗ್ಲೇ ಬೇಸರದ ಹಿನ್ನೆಲೆ ಕಾರಣಗಳಿಂದ ಬರುವುದಿಲ್ಲವೆಂದಿದ್ದಳು. ಆದರೆ ಈಗ ಏನೋ ವಿಚಿತ್ರ. ಏನೂ ಇಲ್ಲದಂತೆ ನಡೆದುಕೊಳ್ಳುತ್ತಿದ್ದ ಅವಳ ನಜರಿನಲ್ಲಿ ನಾನು ಕಾಣದ ದುಃಖವಿತ್ತು. ಆ ರಾತ್ರಿ ಅತ್ತಿಗೆ ಮನೆಯಲ್ಲಿ ಇಲ್ಲ, ಪೋಷಕರು ಹೊರಹೋದರು. ನಾನು ಹಾಗೆಯೇ ಪುಸ್ತಕವೊಂದನ್ನು ತೆಗೆದುಕೊಂಡು ಓದುವ ನೆಪದಲ್ಲಿ ಹಾಸಿಗೆ ಮೇಳದ ಮೇಲೆ ಬಿದ್ದಿದ್ದೆ. ಬಹುಶಃ ನಿದ್ರೆ ಹಿಡಿಯುತ್ತಿಲ್ಲವೆಂದುಕೊಂಡವಳು ನನ್ನ ಹತ್ತಿರಕ್ಕೆ ಬಂದಳು. ಬಗ್ಗಿ ಕೇಳಿದಳು, ಇವನೇ, ನಾನು ಇಲ್ಲಿ ಹತ್ತಿರ ಮಲಗಬಹುದಾ? ಅವನ ಕಣ್ಣುಗಳು ಎಳೆಯದಂತೆ ಅವಳತ್ತ ತಿರುಗಿದವು. ಅವಳ ತಲೆಯಲ್ಲಿ ಹೊದಿಸಿಕೊಂಡಿದ್ದ ಬ್ಲಾಂಕೆಟ್ ತೊರೆದು ಕೇವಲ ನೈಸರ್ಗಿಕ ಶಾಖದಲ್ಲಿ ಮೈಚುರುಕಿಸುತ್ತಿದ್ದಳು. ಅವಳ ಕಂಠಸ್ಥದಲ್ಲೂ ಏನೋ ಕಂಪನವಿತ್ತು. ನಾನು ತಲೆ ಬಾಗಿಸಿ, ಬಾ, ನಿನ್ನಿಗೆ ಹೆದರಿಕೆ ಆಗ್ತಾ ಇದ್ದರೆ ಎಂದೆ. ಅವಳು ನಿಧಾನವಾಗಿ ನನ್ನ ಪಕ್ಕದಲ್ಲಿ ಮಲಗಿದಳು. ಬೆರಗಿನ ಮೌನ. ಅವಳ ದೇಹದ ಬಿಸುಪು ನನ್ನ ಬೆನ್ನು ತಟ್ಟಿದಂತಾಯಿತು. ನಾನು ಜ್ಞಾಪಕವಿಟ್ಟು ಏನು ಹೇಳಬೇಕೆಂಬುದನ್ನೇ ಮರೆತಿದ್ದೆ. ಅವಳು ಮೃದುವಾಗಿ ಕೇಳಿದಳು, ನೀನು ನನಗೆ ಯಾವಾಗಲೂ ಅಂತರಂಗವಾಗಿದ್ದೆ. ಈಗ ಈ ಮನೆಯಲ್ಲೂ ನನ್ನ ಜೀವನದಲ್ಲೂ. ನಾನು ಎದ್ದು ಕುಳಿತು ಕುಶಲ ವಿಚಾರ ಕೇಳಬೇಕೆನಿಸಿತು. ಆದರೆ ಅವಳು ಆ ಮಾತಿನಲ್ಲಿ ಮುಚ್ಚಿಹೋಗಿದ್ದಳು. ಅತ್ತಿಗೆ ಅವಳ ತಂಗಿ ಬಗ್ಗೆ ಬಹಳ ಪ್ರೀತಿ ಇಟ್ಟಿದ್ದಳು. ಆದರೆ ಅವಳಿಗೂ ಅನೇಕ ಹೊತ್ತಿನ ನೋವುಗಳ ಶಾಖವಿದೆಯೆಂದು ನನಗಿಂದು ಅರ್ಥವಾಗುತ್ತಿತ್ತು. ಆಕೆಯ ಮಾತುಗಳ ನಡುವೆ ತುಂಬಾ ಅಳಲು ಇತ್ತು. ನಾನು ನಿಧಾನವಾಗಿ ಪ್ರಶ್ನೆ ಕೇಳಿದೆ, ಅನುಷಾ, ನಿನಗೆ ಏನಾಗಿದೆ? ಅವಳು ನನ್ನ ಬೆನ್ನು ಹಿಡಿದು ನನ್ನ ಮುಂದೆ ತಿರುಗಿಕೊಂಡಳು. ಕಣ್ಣು ಕೆಂಪಾಗಿ ಹೋಗಿತ್ತು. ನಿಸ್ಸಹಾಯ ಚುಮುಚುಮುಗಿದ ತುಟಿಗಳೊಂದಿಗೆ ಅವಳು ಹೇಳಿದಳು.
ಮದುವೆಗೊಂದು ಪ್ರೀತಿಯ ಕನಸು ಇತ್ತು.
ಅದು ಚೂರಾಗಿ ಹೋದಾಗ ಯಾರ ಕಡೆಯತ್ತ ತಿರುಗುವುದು ಎಂಬ ಪ್ರಶ್ನೆ ನಾನೇನು ಕೇಳಲಿಲ್ಲ. ಅತ್ತಿಗೆ ಹೇಳುವುದಿಲ್ಲ, ನೀನು ಮಾತ್ರ ನಾನಿಂತು ಕೇಳುತ್ತಿದ್ದೆ. ಅವಳ ಈ ಅಳಲು ನನ್ನ ನಡುಗಿನಷ್ಟು ತಾಕಲಾಡಿಸಿತು. ಆಕೆ ಒಂದು ಕ್ಷಣ ನನ್ನ ಹೃದಯದ ಮೇಲೆ ತಲೆಯಿಟ್ಟು ಮೌನವಾಯಿತು. ಆ ಹೊತ್ತಿಗೆ ಮಳೆಯ ಶಬ್ದವು ನಮ್ಮ ಎದೆಯ ನಿಟ್ಟುಸಿರಲ್ಲಿ ಹುರಿಯುತ್ತಿತ್ತು. ಅವಳ ಮೂಕದ ಮನಸ್ಸು ನನ್ನ ಮೈಮೇಲೆ ಹರಡುತ್ತಿತ್ತು. ಆ ರಾತ್ರಿ ನಾನು ಆಕೆಯ ತುಟಿಗಳ ಮೇಲೆ ಎಳೆಯದಷ್ಟು ದೃಷ್ಟಿಯಿಟ್ಟು ಕಾದು ನಿಂತೆ. ಯಾವ ಮಾತು ಇಲ್ಲ, ಯಾವ ಸ್ಪರ್ಶವೂ ಇಲ್ಲ, ಆದರೆ ಒಂದೊಂದು ಕ್ಷಣ ಮೂರ್ತವಾಗಿ ಗಾಢವಾಗುತ್ತಿತ್ತು. ಅವಳು ಬಿಸಿಯಾಗಿದ್ದಳು, ಬೆವರು ಹೊತ್ತಿದ್ದಳು. ನಾನು ಮಾತ್ರ ತೀವ್ರತೆಯಲ್ಲಿ ನಡುಗುತ್ತಿದ್ದೆ. ಅವಳು ಹಠಾತ್ ತಲೆ ಎತ್ತಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟಳು. ಕಣ್ಣೀರಿನಿಂದ ಒದ್ದೆಯಾದ ಕಣ್ಣುಗಳಲ್ಲಿ ಒಂದು ಪ್ರಶ್ನೆ, ನನಗೆ ನಿನ್ನ ಬಲ ಬೇಕಾದ ಕ್ಷಣ ಇದುವೇನಾ? ನಾನು ತಲೆ ತಗ್ಗಿಸಿದೆ. ಏನು ಮಾಡುವುದು? ಹೃದಯ ಕೇಕೆ ಹಾಕುತ್ತಿತ್ತು, ಆದರೆ ಬಾಯಿಗೆ ಮಾತು ಬಾರದ ಸನ್ನಿವೇಶ. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದು ತನ್ನ ಎದೆಗೆ ಇಟ್ಟಳು. ಇದರಲ್ಲಿ ನೋವು ಇದೆ ಅಂದಳು. ನಾನು ಕೇಳಲೇ ಇಲ್ಲ, ಹಾಗೇ ಕೇಳುವಂತೂ ಆಗಲಿಲ್ಲ. ಅವಳ ಶಬ್ದ, ಶ್ವಾಸ, ಮೌನ ಇವೆರಡೂ ಈ ಮೊದಲಿನ ಅತ್ತಿಗೆಯ ಮುದ್ದಾದ ತಂಗಿಯಾಗಿ ಕಾಣಿಸುತ್ತಿದ್ದ ಹುಡುಗಿಯ ನಿಜವಾದ ಮನಸ್ಸನ್ನು ಬಿಚ್ಚಿ ತೋರಿಸುತ್ತಿತ್ತು. ಅವಳು ನನ್ನ ಎದೆಗೆ ಹತ್ತಿರವಾಗಿ ತಲೆ ಇಟ್ಟು ನಿದ್ರೆಗೆ ಕುಸಿದಳು. ನಾನು ಎದ್ದು ಹೋಗಲಿಲ್ಲ, ಅಲ್ಲಿಯೇ ಮೌನದಲ್ಲಿ ಅವಳಿಗೆ ಬೆನ್ನು ನೀಡಿ ಮಲಗಿದೆ. ಬೆವರು ಬೆರೆಯುತ್ತಿದ್ದಳು, ನಾನು ಬಿಸಿಯ ನಜರಿನಲ್ಲಿ ನಿರಂತರ ನಿದ್ರೆಹೀನ. ಅವಳ ನಿಶ್ಶಬ್ದ ಅಳುವು, ನನ್ನ ಎದೆಗೆ ತಟ್ಟಿದ ಭಾವನೆ ಮತ್ತು ಆ ಮಳೆಯ ಭಾವುಕ ನಿನ್ನೆಯೂ ಎಲ್ಲವೂ ನನ್ನ ಜೀವದಲ್ಲಿ ಕಲೆಗೊಂಡಿತ್ತು. ಆ ರಾತ್ರಿಯ ಮೌನ ಇನ್ನೂ ನನ್ನ ಒಳಗಿನ ಸದ್ದುಗಳನ್ನು ತೀವ್ರಗೊಳಿಸುತ್ತಿತ್ತು. ಮಲಗಿದ್ದ ಹಾಸಿಗೆಯಲ್ಲಿ ನಾನು ಎಡಗಡೆ, ಆಕೆ ಬಲಗಡೆ. ಇಬ್ಬರೂ ಒಂದೇ ಹಾಸಿಗೆ ಮೇಲೆ, ಆದರೆ ನಮ್ಮ ನಡುವೆ ಏನೋ ಗೊತ್ತಿಲ್ಲದ ಗಾಳಿಯ ಬಿಕ್ಕಟ್ಟು. ನಮ್ಮಿಬ್ಬರ ಉಸಿರೂ ಕೂಡ ರಿತಮ್ನಲ್ಲಿ ನಡೆದು ಹಾಗೆ ತೋರುತ್ತಿತ್ತು, ಒಂದರ ಮೇಲೆ ಇನ್ನೊಂದು. ಅತ್ತಿಗೆಯ ತಂಗಿ ಕನಕಾಳು ನನ್ನ ಹಾಸಿಗೆ ಹಂಚಿಕೊಂಡ ತಕ್ಷಣದ ಆ ಕ್ಷಣಗಳಲ್ಲಿ ಯಾವ ಮಾತೂ ಇರಲಿಲ್ಲ, ಆದರೆ ಆಕೆಯ ಶ್ವಾಸ ಅದು ಮೃದುವಾಗಿ ನನ್ನ ಕಿವಿಯ ಬಳಿ ಬೀಳುತ್ತಿದ್ದಂತೆ ಎದ್ದು ನೋಡದಂತೆ ತಾಳ್ಮೆ ಇಡಲಾಗಲಿಲ್ಲ. ಏನಾದರೂ ಆಗಿದೆಯಾ ಎಂಬಂತೆ ಕೇಳಬೇಕೆಂದು ಅನಿಸಿತು. ಆದರೆ ಅವಳು ಮೂರನೇ ಬಾರಿಗೆ ಮಣೆ ಬದಿಯತ್ತ ಮುಖ ಮಾಡಿದಾಗ ಆ ಪ್ರಶ್ನೆ ತಾನೇ ಬೇಗನೆ ಉತ್ತರ ಕೊಟ್ಟಂತಾಯಿತು. ಅವಳ ಕಣ್ಣು ಒಕ್ಕುತ್ತಿದ್ದ ಕಣ್ಣೀರಿನಿಂದ ತುಂಬಿತ್ತು. ಬೆಳಕು ಹಚ್ಚಿದರೆ ಆ ತೇವದ ಹೊಳೆ ನೋಡಿ ನನ್ನ ಎದೆಯಲ್ಲಿ ಏನೋ ತಿವಿದಂತಾಯ್ತು.
ಒಮ್ಮೆ ಆ.
ನೀನು ಅಳ್ತೀಯಾ? ನಾನು ಪುಟ್ಟ ಶಬ್ದದಲ್ಲಿ ಕೇಳಿದೆ. ಅವಳು ಮಾತಾಡಲಿಲ್ಲ. ಅವಳ ಭುಜ ಸ್ಲೈಟ್ಲಿ ಕದಳಿದುದನ್ನು ನೋಡಿದ ಮೇಲೆ ನಾನು ಕೈ ಎತ್ತಿ ಅವಳ ಬೆನ್ನು ಮೇಲೆ ಇಡಿದೆ. ಅದೆಷ್ಟು ಮೃದುವಾಗಿತ್ತು ಅವಳ ಮೈ. ನಗು ಮತ್ತು ನೋವು ಎರಡೂ ಸೇರಿಕೊಂಡಿದ್ದಂತೆ ಆ ಸ್ಪರ್ಶ. ಅವಳ ದೇಹ ಶೀತವಾಗಿತ್ತು, ಆದರೆ ಒಳಗಿನ ನೋವು ಉರಿಯುತ್ತಿದ್ದಂತೆ ಅನಿಸಿತ್ತು. ಈ ಮನೆಯವರ ಜೊತೆ ನಾನೇನು ಸಂಬಂಧವಿಲ್ಲ ಅಂತ ಅನಿಸುತ್ತಾ ಇಷ್ಟೊಂದು ದಿನಗಳಲ್ಲಿ ಅವಳು ಕೊನೆಗೂ ಮಾತು ತೊಡಗಿದಳು. ನನ್ನ ಅಕ್ಕ ಮದುವೆಯಾಗಿ ಹೋಯ್ತು, ಆದರೆ ನಾನು ಇಲ್ಲೇ ಉಳಿದುಬಿಟ್ಟೆ. ಎಲ್ಲ ನನ್ನ ಮೇಲೆ ಕಾಟ ಇಡುವಂತಿದೆಯ. ಅವಳ ಶಬ್ದ ತೀವ್ರವಾಗಿ ನುಗ್ಗಿದ.
ನಾನು ಏನೂ ಹೇಳದೆ ಕೈ ತನ್ನಿಂದ ತಾನೇ ಸಂತಸುತ್ತಿದ್ದಂತೆ ಬೆನ್ನಿಂದ ಹಿಂದೆ ಕೈ ಇಳಿಯುತ್ತಾ ಆಕೆಯ ಬೆನ್ನುಗುಡ್ಡ ತಲುಪಿತು. ಅವಳು ಹಿಂದಿರುಗಿ ನನ್ನೆದುರಿನಲ್ಲಿ ಮುಖ ಮಾಡಿದಳು. ಕಣ್ಣುಗಳು ನೇರವಾಗಿ ನನ್ನತ್ತ ಬೆರಗಿನಂತೆ ನೋಡಿ ಏನೋ ಹೇಳಬೇಕೆಂಬ ನಿರೀಕ್ಷೆ. ನಾನು ಇಲ್ಲೇ ಹಾಸಿಗೆಯ ಮೇಲೆ ಮಲಗಿದ್ದು ತಪ್ಪಾ? ಅವಳ ಪ್ರಶ್ನೆಯ ಹಿಂದೆ ಭಯ, ನಿರಾಶೆ ಮತ್ತು ಕೂಸುಹೃದಯದ ನಿರೀಕ್ಷೆ. ಇಲ್ಲ, ನಿನ್ನ ಜೊತೆ ಇರುವುದೇ ನನಗೆ ಸಮಾಧಾನ. ನೀನು ನಿನ್ನದೇ ಮನೆ ಅಂದುಕೊಳ್ಳು, ನಾನು ಕೈ ಹಿಡಿದು ಹೇಳಿದರು. ಆ ಕ್ಷಣ ಅವಳ ಕೈ ತೀವ್ರವಾಗಿ ನನ್ನ ಕೈ ಹಿಡಿದುಕೊಂಡಿತು. ಬೆರಳುಗಳು ಬೆರಳೊಳಗೆ ಜಾರಿದವು. ಆ ಮುರಿದು ಬಿದ್ದ ಮನಸ್ಸು ನಾನು ಎತ್ತಿ ಹಿಡಿದಂತಾಯ್ತು. ಅವಳು ನನ್ನ ಎದೆಯ ಬಳಿಗೆ ಬಂದು ಮಲಗಿದಳು. ಆಕೆಯ ಉಸಿರು ಬಟ್ಟೆಯೊಳಗೆ ಸೇರುತ್ತಿತ್ತು. ಆ ತಾಪ, ಆ ಶೀತ, ಆ ಮಾಯಾಜಾಲ ಎಲ್ಲವೂ ನನ್ನ ಶರೀರದಲ್ಲಿ ಬೇಜವಾಬ್ದಾರಿ ರೂಪದ ತಾಪಮಾನ ಹೆಚ್ಚಿಸುತ್ತಿತ್ತು. ನಾನೇ ರಾತ್ರಿಯೊಳಗೆ ಒಂದು ವಿಷಯ ಕೇಳಬಹುದುನಾ? ಅವಳು ಕೇಳಿದಳು. ಏನು ಕೇಳಬೇಕು? ನೀನು ನನ್ನನ್ನು ಇಷ್ಟಪಡುವೆಯಾ? ಅವಳ ಕಣ್ಣುಗಳಲ್ಲಿ ಭೀತಿ ಇಲ್ಲ, ಬದಲಿಗೆ ನಿರೀಕ್ಷೆಯ ಹೊಳೆಯಿತು. ನಾನು ಬೆರಗಾಯಿತು. ಆದರೆ ನಾನು ಹೇಳದಿದ್ದರೆ ಆ ಮೌನ ಮತ್ತೆ ಕಣ್ಣೀರಿಗೆ ಕಾರಣವಾಗುತ್ತಿತ್ತು. ಆದ್ದರಿಂದ ನಾನು ನಿನ್ನ ಅರ್ಥ ಮಾಡಿಕೊಳ್ತೀನಿ. ಹಾಗೆ ನೋಡಿದ್ರೆ ಇಷ್ಟವಂತೂ ಇರ್ತೇ ಇರುತ್ತೆ, ನೀನು ಇಷ್ಟೆಷ್ಟು ಹತ್ತಿರ ಬಂದಿದೀಯಲ್ಲ. ಅವಳು ನಕ್ಕಳು ಮೃದುವಾಗಿ, ಆದರೆ ಕಣ್ಣೀರು ಇನ್ನೂ ತೊಟ್ಟಿಗೆಯಲ್ಲಿ ಇದ್ದಂತೆ. ನಾನು ಬಾಯಿಟ್ಟು ಆ ನಗೆಯನ್ನು ನೋಡಿದೆ. ಅವಳು ನನ್ನ ಎದೆಯ ಬಳಿ ಬಂದು ತಲೆ ಇಟ್ಟಿದಳು. ಆ ತಲೆ ತಂಪಾಗಿ ಆದರೆ ಭಾರವಾಗಿ ಅಲೆಯುವ ಭಾವನೆ. ಆಕೆಯ ಬೆನ್ನು ಮೇಲೆ ನನ್ನ ಕೈ ಅಲೆಯುತ್ತಿತ್ತು. ನಗುವಿನ ಮಧ್ಯೆ ಅವಳು ಪಳಪಳಿಸುತ್ತಿದ್ದಳು. ನಿನಗೆ ತಂಪಾಗ್ತಾ ಇದೆನಾ? ನಾನು ಕೇಳಿದೆ. ನಿನ್ನ ಕೈ ತಂಪಿಲ್ಲ, ಆದರೆ ಇದು ನನಗೆ ಬೇಕಾದ ತಾಪ, ಅವಳು ಬಡಿಕೆಯಿಂದ ಅಂದಳು. ಆ ಕ್ಷಣ ನಾವು ಇಬ್ಬರೂ ಮೌನವಾದೆವು. ಉಸಿರಿನ ನಾದ ಮಾತ್ರ ಬಾಕಿಯಿತ್ತು. ಅದುವೂ ಸೇರಿ ಮಳೆ ಬಿದ್ದು ಹನಿಗಳ ಹಾದಿ, ಮೈಮೇಲೆ ಬೀಳುವ ಬೆವರು ಮತ್ತು ಹಾಸಿಗೆಯ ಕೆಳಗಿನ ನಗು ಎಲ್ಲವೂ ಒಂದು ಬಗೆಯ ತೀವ್ರವಾದ ನಾಟಕದಂತೆ ಸಾಗುತ್ತಿದ್ದವು. ಆ ರಾತ್ರಿ ಕೊನೆಯದಾಗಿರಲಿಲ್ಲ, ಆದರೆ ಮೊದಲನೆದು ಖಚಿತ. ಪ್ರೇಮ, ಆಕರ್ಷಣೆ, ಸಮಾಧಾನ ಮತ್ತು ನಿಜವಾದ ನಿಕಟತೆಯ ಹೊಸ ಬಾಗಿಲು ಅಲ್ಲಿಂದ ತೆರೆಯಿತು. ಆ ರಾತ್ರಿ ಮಳೆ ಇನ್ನೂ ಬಿತ್ತಿತ್ತು. ಕಿಟಕಿಯ ಗಾಜುಗಳಲ್ಲಿ ಹನಿಗಳ ನಾದದ ನಡುವೆ ಅವಳ ಉಸಿರಾಟದ ಗಾಢತೆ ಇನ್ನೂ ಸ್ಪಷ್ಟವಾಗಿತ್ತು. ನಾನು ಮಲಗಿದ್ದ ಹಾಸಿಗೆಗೆ ಬಲವಾಗಿ ಆಕೆಯ ತಾಪಮಾನ ತಾಕುತ್ತಿದ್ದಂತೆ ಎಲ್ಲ ದೇಹದಾಳದ ಗೊಂದಲ ಉಕ್ಕಿ ಬಂದಂತಾಯಿತು. ನಾನು ನಿನ್ನ ಜೊತೆಗೆ ನಾನಾಗಿರುವೆ ಅಜ್ಜು ಎಂದು ನಿದ್ರಾಮುಗ್ಧವಾಗಿದ್ದಾಳೆಂಬಂತೆ ತಬ್ಬಿಕೊಂಡಳು. ಆದರೆ ಆ ನಿದ್ರೆ ನಿಜವಲ್ಲ, ಅದು ಆಕೆಯ ಭಾವನೆಯ ಉಳಿದು ಬಂದ ಪುಟಾಣಿ ತಿರುಗಾಟ.
ಅವನಿಂದ ನನಗೆ ಏನೂ ಇರಲಿಲ್ಲ. ನಾನಿನ್ನೂ ಒಂಟಿಯಾಗಿದ್ದೆ ಎಂದು ಕಣ್ಣೀರಿನಲ್ಲಿ ತೋಯ್ದ ಶಬ್ದ. ಆಗ ನನಗರ್ಥವಾಯಿತು, ಅವಳಿಗೆ ಯಾರೂ ಗೊತ್ತು ಮಾಡದ, ಸ್ಪರ್ಶವಿಲ್ಲದ ಪ್ರೀತಿ ಬೇಕಿತ್ತು. ಅವಳು ಪ್ರೀತಿಯನ್ನು ಬೇಡುತ್ತಿದ್ದಳು, ಲೈಂಗಿಕತೆಯೇ ಅಲ್ಲ. ಆ ಸ್ಪರ್ಶದಲ್ಲಿ ಪವಿತ್ರತೆವಿತ್ತು, ಕಣ್ಣೀರು ಇದ್ದವು. ಆಕೆಯ ಮೈ ನನ್ನ ಮೇಲೆ ತುಳಿದು ಬಿದ್ದಂತೆ ನಾನು ಉಸಿರು ತಾಳಲು ಎಚ್ಚರಿತನದಿಂದ ಮನಸ್ಸನ್ನು ಕಟ್ಟಿಹಿಡಿದೆ. ಆಕೆ ನನ್ನ ಮೇಲಕ್ಕೆ ತಲೆಯಿಟ್ಟು ಸುಮ್ಮನಾಗಿ ಕಣ್ಣು ಮುಚ್ಚಿದ್ದಳು. ಆ ಹೊತ್ತಿಗೆ ನನ್ನ ಅಂಗಾಂಗಗಳ ಪ್ರತಿಕ್ರಿಯೆ ಬೇರೆಯದೇ ಹೇಳುತ್ತಿದ್ದರೂ ಮನಸ್ಸು ಬೇರೆಯದೇ ಮಾತಾಡುತ್ತಿತ್ತು. ನಿನ್ನನ್ನು ನೋಯಿಸೋಕೆ ನಾನು ಇಲ್ಲ, ನಿನ್ನೊಡನೆ ನಾನು ಇದ್ದೇನೆ ಅಷ್ಟೇ ಎಂದು ನಾನು ಶಾಂತವಾಗಿ ಮಾತಾಡಿದೆ. ಆಕೆಯ ಬಾಯಿ ನನ್ನ ಎದೆಗೆ ಅಂಟಿಕೊಂಡಿತ್ತು. ಕಷ್ಟ, ಹಿಂಸೆ ಮತ್ತು ಪ್ರೀತಿಯ ಮಿಶ್ರ ಸಂಕೇತ. ಅದೆಷ್ಟೋ ನಿಮಿಷಗಳು ಹೋದವು. ಬಟ್ಟೆಯ ಗೀಜಿನಲ್ಲೂ ಬೇಸತ್ತು ಬೆವರು ಬೆರೆತು ಹೋಗಿ ಒತ್ತಸ ಹಿಡಿದ ಆ ಕ್ಷಣದಲ್ಲಿ ನಾನು ಅವಳ ಮುಖದ ಮೇಲೆ ತವಕದಿಂದ ನೋಡಿದೆ. ಆ ಕಣ್ಣುಗಳು, ಅಳಿದ ಮೇಲಿನ ಮುಗುಳ್ನಗೆ. ಅವಳು ನನ್ನ ಮಡಿಲಲ್ಲಿ ಕುಳಿತಳು, ಹಳದಿಹುಲು ನಯನಗಳೊಂದಿಗೆ. ನೀನು ನನ್ನ ಜೊತೆ ಇರಬೇಕೆಂದು ನಾನವನು ಪ್ರಾರ್ಥಿಸಿದ್ದೆ. ಆದರೆ ನಾನೊಬ್ಬ ನೀತಿಯ ಕುರುಡನಲ್ಲ. ಆದರೆ ನಿನ್ನ ನೋವಿಗೆ ಸಾಂತ್ವನ ಆಗುವಂತಾದರೆ ನಾನು ಹತ್ತಿರವಾಗಿರಬಹುದು. ನಾವು ಎದೆಯ ಸ್ಪಂದನೆಗಳ ಮಧ್ಯೆ ಮೌನದ ಮಾತುಗಳನ್ನು ಹಂಚಿಕೊಂಡೆವು. ಆ ಮೌನ ನಮ್ಮ ನಡುವಿನ ಸಂಪರ್ಕವಾಗಿತ್ತು. ರಾತ್ರಿ ಮುಗಿಯುವ ಹೊತ್ತಿಗೆ ಅವಳ ತೋಳಿಗೆ ನಾನು ತಲೆ ಇಟ್ಟಿದ್ದೆ. ಅವಳು ನನ್ನ ನೆತ್ತಿಗೆ ಕೈ ಹಾಕಿದ್ದಳು. ಅವನ ಬಗ್ಗೆಯೋ ಸಮಾಜದ ಬಗ್ಗೆಯೋ ಆಗ ನಾನು ಯೋಚಿಸಲಿಲ್ಲ. ನಾನು ಕೇಳಿದ ಪ್ರಶ್ನೆ ಬೆಳಗಿನ ಮಿಂಚಿನಲ್ಲಿ ಅವಳ ಮುಖ ಸಾತಿ ನಗುತ್ತಿತ್ತು.
ಈ ಗಳವು ನನ್ನ ಜೀವನದ ಅವಿಭಾಜ್ಯವಲ್ಲವೇ?
ಆದರೆ ನಗೆಯ ಹಿಂದೆ ಒಂದು ಬೇಸರದ ಮೋಡ. ನಾನು ನಿನ್ನನ್ನು ಹಿಡಿದಿದ್ದೆ, ತಕ್ಷಣ ಬಿಡಲು ಕಲಿತು ಹೋಗಿದೆ. ಆದರೆ ಈ ಕ್ಷಣ ನನ್ನದು ಎಂದು ಅವಳು ಕಣ್ಣಲ್ಲಿ ತಣ್ಣನೆ ಹೇಳಿದಳು. ಅದು ಸಂಜೆ ನಾಲ್ಕು ಗಂಟೆ. ಮಳೆಗೆ ಬದಲಾಗಿದ್ದ ಗಗನವು ಈಗ ಚುಕ್ಕಿಗಳೊಂದಿಗೆ ಎದೆ ತಟ್ಟುತ್ತಿದ್ದಂತೆ ದಟ್ಟವಾಗಿತ್ತು. ನಾನು ಅಡಿಗೆಮನೆ ಸಿಂಕು ಮುಂದೆ ನಿಂತು ಬಟ್ಟೆ ಕೈಗೆ ಹಾಕುತ್ತಿದ್ದಾಗ ಅವಳ ಮುಗುಳ್ನಗೆ ಮತ್ತೆ ಹತ್ತಿರವಾಯಿತು. ಈಗ ನಾನೊಂದು ನಿಜ ಹೇಳ್ಬೇಕಾ? ಅವಳು ಕೇಳಿದಳು ಗಂಭೀರ ಸ್ವರದಲ್ಲಿ. ಏನು? ನಾನು ಸ್ವಲ್ಪ ಕುತೂಹಲದಿಂದ ಕೇಳಿದೆ. ನಾನು ಎಷ್ಟೋ ದಿನಗಳಿಂದ ಈ ದಿನದ ಕನಸು ಕಾಣ್ತಿದ್ದೆ. ನಿನ್ನ ಹತ್ತಿರ ಇರುತ್ತೀನೋ ಎಂದು ಆಶಿಸುತ್ತಿದ್ದೆ. ಆದರೆ ಈಗಲೇ ನನಗೆ ಗೊತ್ತಾಗಿದೆ, ಇದು ಆ ಕನಸು ನಿಜವಾಗಿದೆಯೋ ಭ್ರಮೆಯೋ ಎಂದು. ನಾನು ಆ ಮಾತು ಕೇಳಿ ಒಂದು ನಿಮಿಷ ಚಪ್ಪಳಿಯಾಗಿ ನಿಂತು ಹೋದೆ. ಏಕೆಂದರೆ ಅವಳ ಕಣ್ಣುಗಳಲ್ಲಿ ಈಗ ಪ್ರೀತಿ ಕಕ್ಕಿ ಹರಿಯುತ್ತಿತ್ತು. ಆದರೆ ನನ್ನೊಳಗೆ ಗೊಂದಲ. ನೀನು ನನ್ನನ್ನು ನಿಜವಾಗಿಯೂ ಪ್ರೀತಿಸ್ತೀಯ ಎಂದು ನಾನು ನಡುರಸ್ತೆಯಲ್ಲಿ ತಡೆಯುವನು ಪ್ಲೇನ್ ಹಾರುವ ಶಬ್ದ ಕೇಳಿದಂತೆ ಕೇಳಿದೆ. ಅವಳು ತಲೆ ಕೆಳಗಿಳಿಸಿ ಪಕ್ಕದಲ್ಲಿ ಕೂತಳು. ಆ ಕ್ಷಣವೇ ಅವಳ ಕೈ ನನ್ನ ಕೈ ಹಿಡಿದಿತ್ತು. ಅದೇ ತೂಕ, ಅದೇ ಬೆವರು, ಆದರೆ ಭಿನ್ನ ಉದ್ದೇಶ.
ನೀನು ನಾನಿಲ್ಲದಂತೆ ಇರುವೆ, ಆದರೆ ನಾನು ನಿನಗೆ ಬೇಕು. ನಾ ನಿನಗೆ ತಾವಾಗ್ಬೇಕು ಅಂತ ಇಲ್ಲ, ನಿನಗೆ ನಾನು ಬೇಕಾ ಕೇಳ್ತೀನಿ. ನಾನು ದಿಕ್ಕು ತಪ್ಪಿದಂತೆ ಅವಳ ತುದಿಯಲ್ಲಿ ತಂಗಿದೆ. ನಾನೇನು ಉತ್ತರಿಸಬೇಕೆಂದು ನನಗೆ ತಿಳಿಯದ ಸ್ಥಿತಿ. ಆ ಸಂದರ್ಭದಲ್ಲಿ ನನ್ನ ಫೋನಿಗೆ ಮೆಸೇಜ್ ಬಂತು, ಮನೆಗೆ ನಾಳೆ ಅತ್ತಿಗೆ ಬರ್ತಾರಂತೆ. ಅವಳ ತಂಗಿ ನನ್ನ ಪಕ್ಕದಲ್ಲೇ ಮಲಗಿ ಇಷ್ಟು ದಿನ ತಬ್ಬಿಕೊಂಡಿದ್ದಳು. ಆದರೆ ಅವಳ ಅಕ್ಕನು ಮನೆಗೆ ಬರ್ತಿದ್ದಾಳೆ. ಈ ಒತ್ತಡದ ನಡುವೆ ನಾನು ಕೊನೆಯ ನಿರ್ಧಾರ ಕೈಗೊಳ್ಳಬೇಕಿತ್ತು. ಈ ಸಂಬಂಧ ಮುಂದುವರಿಯಬೇಕಾ, ಇಲ್ಲವೇ ಇಲ್ಲಿ ಮುಗಿಯಬೇಕಾ? ಅವಳಿಗೆ ಕಣ್ಣೀರಿಟ್ಟಂತೆ ನೋಡಿ ನಾನು ಹೇಳಿದೆ, ನೀನು ನನಗೆ ಹತ್ತಿರವಿದ್ದೆ, ಆದರೆ ನಾನು ನಿನ್ನೊಳಗಿನ ನೋವಿಗೆ ಮಾತ್ರ ಪ್ರೀತಿಯುತ ಉತ್ತರ ಕೊಟ್ಟೆ. ನಾನು ನಿನ್ನನ್ನು ಬಳಸಿಲ್ಲ, ಆದರೆ ನಿನ್ನ ಪ್ರೀತಿಯ ಭಾರವನ್ನು ತಡೆಯಲು ನಾನು ಅಸಾಧ್ಯನಾಗಿದ್ದೆ. ಅವಳು ಸುಮ್ಮನೆ ನಕ್ಕಳು ನೋವಿನಿಂದ. ಹೌದು, ನಾನೇನೂ ನಿರೀಕ್ಷಿಸಿದ್ದಲ್ಲ. ಆದರೆ ಕ್ಷಣದ ಪ್ರೀತಿಯು ಜೀವಮಾನದ ನೆನಪಾಗಿ ಉಳಿಯುತ್ತೆ ಅಂತ ಗೊತ್ತಿರಲಿಲ್ಲ. ಆ ರಾತ್ರಿ ನಾವು ಒಂದೇ ಹಾಸಿಗೆಯಲ್ಲಿ ಮಲಗಿದರೂ ನಮ್ಮ ನಡುವೆ ಬಿಸಿಯೂ ನಿಕಟತೆಯೂ ಇರಲಿಲ್ಲ. ಮಾತ್ರವಲ್ಲ, ಅದು ನಮ್ಮ ನಡುವೆ ಕೊನೆಯ ರಾತ್ರಿ. ಬೆಳಗಿನ ಹೊತ್ತು ಅವಳು ನನ್ನ ಮೇಲುಕುಟ್ಟೆಯಿಂದ ಎದ್ದಳು. ಕೂದಲು ಸರಿ ಮಾಡಿ, ಶಾಲು ಧರಿಸಿ, ತೋಳಿಗೆ ಚೂಡಿಯನ್ನು ಸರಿಪಡಿಸಿ ನನ್ನೆದುರು ನಿಂತಳು. ನಾನು ಹೋಗ್ತೀನಿ ಅಜ್ಜು. ನನ್ನ ನೆನಪಲ್ಲಿ ನೀನು ಇದ್ದೀಯಂತೆ, ನಿನ್ನ ನೆನಪಲ್ಲಿ ನಾನು ಇರೋಕೆ ಪ್ರಯತ್ನಿಸುತ್ತೀನಿ. ನಾನು ಏನೂ ಹೇಳಲಿಲ್ಲ. ಕಣ್ಣು ಹಿಮವಾಗಿ ನಿಂತು ಹೋದವು. ಅವಳು ಹೊರಗೆ ಕಾಲಿಟ್ಟಾಗ ಮಳೆ ಮತ್ತೆ ಶುರುವಾಯಿತು. ಅವಳ ಕಾಲುಹೊಡೆಯ ಹದವಾದ ಶಬ್ದ ನೆನೆದ ನೆಲದ ಮೇಲೆ ಸ್ಫುಟವಾಗಿದ್ದರಂತೆ. ನಾನು ಬಾಗಿಲಲ್ಲಿ ನಿಂತು ನೋಡುವಷ್ಟರಲ್ಲಿ ಅವಳು ಹಿಂದೊಮ್ಮೆ ತಿರುಗಿ ನೋಡಿ ನಗಿದಳು. ಅದೇ ನಗೆಯ ಹಿಂದೆ ಮರೆಯಲಾಗದ ನೋವಿನ ಶಬ್ದ. ಅಂತ್ಯ. ಎ ಈ ಕತೆ ನಮಗೆ ನೆನಪಿಸಿಕೊಡುತ್ತದೆ, ಪ್ರೀತಿ ಎಂದರೆ ಯಾವಾಗಲೂ ಜೋಡಿಯಾಗುವುದಿಲ್ಲ, ಕೆಲವೊಮ್ಮೆ ಅದು ಕ್ಷಣ ಮಾತ್ರದ ಸಂಗಾತಿ. ಆದರೆ ಆ ಕ್ಷಣ ಜೀವಮಾನವಿಡೀ ಉಳಿಯಬಲ್ಲ.